ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕರ್ನಾಟಕದಲ್ಲಿ ಮಲ್ಟಿಪ್ಲೆಕ್ಸ್ ಮತ್ತು ಸಿಂಗಲ್ ಸ್ಕ್ರೀನ್ಸ್ಗಳಲ್ಲಿ ಏಕರೂಪ ದರ ನಿಗದಿಯಾಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಷ್ಟು ಅಧಿಸೂಚನೆಯನ್ನು ಕರ್ನಾಟಕದ ಹೋಮ್ ಡಿಪಾರ್ಟ್ಮೆಂಟ್ ಆ್ಯಕ್ಚುಲಿ ಜಾರಿಗೊಳಿಸಿದೆ. ಕರ್ನಾಟಕದಲ್ಲಿ ಯಾವುದೇ ಸಿನಿಮಾ ಹಾಲ್ಗಳಲ್ಲಿ ಟಿಕೆಟ್ ಪ್ರೈಸ್ 200 ರೂಪಾಯಿ ದಾಟಬಾರದು ಅನ್ನುವಂತಹ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತಹ ನರಸಿಂಹಲು ಅವರಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಇದು ಜಾರಿಗೆ ಬಂದಿರೋದಲ್ಲ, ಇದು ಜಸ್ಟ್ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು ಆ್ಯಕ್ಚುಲಿ.
ಕೊಟ್ಟಿದ್ದು
ಸೊ ಜಾರಿಗೆ ಬರುವಂತಹ ಲಕ್ಷಣ ಎಷ್ಟಿದೆ ಅಂತ?
100ಕ್ಕೆ 100 ಭಾಗ ಇದೆ ಸರ್. 100ಕ್ಕೆ 100 ಭಾಗ ಜಾರಿಗೆ ಬರುತ್ತೆ. ಇನ್ನೊಂದು 15 ದಿನದಲ್ಲಿ ನಮ್ಗೆ ಗೊತ್ತಾಗುತ್ತೆ. ನಾವು ಒಂದು ದೊಡ್ಡ ನಮ್ಮ ಏನು ಮುಖ್ಯಸ್ಥರಿದ್ದಾರಲ್ಲ ಕರ್ನಾಟಕದ ಸರ್ಕಾರದವ್ರಿಗೆ ಅಭಿನಂದನಾ ಸಮಾರಂಭನ ನಾವು ಅಂದ್ಕೊಂಡಿದ್ವಿ. ಅದನ್ನು ನಮ್ಮ ವಾಣಿಜ್ಯ ಮಂಡಳಿ ಕಡೆಯಿಂದ ಮಾಡ್ತೀವಿ ಸರ್. ಇದು ನಮ್ಮ ಒಂದು ಇಂಡಸ್ಟ್ರಿಗಲ್ಲ, ಎಂಟೈರ್ ಕರ್ನಾಟಕದ ಜನತೆಗೆ ಒಳ್ಳೆಯದಾಗುತ್ತೆ ಸರ್. ಇದು ಅವ್ರ ಭಾವನೆಯಲ್ಲಿ ಏನಿತ್ತು, ನಾವು ಸರಿಯಾಗಿ ಒಂದು ಮಲ್ಟಿಪ್ಲೆಕ್ಸ್ಗೆ ಹೋಗುವಾಗ ಆಗ್ತಾಯಿಲ್ಲ, ಒಳ್ಳೆ ಒಳ್ಳೆ ಸ್ಕ್ರೀನಲ್ಲಿ ಹೋಗಿ ಕೂತ್ಕೊಂಡು ಸಿನಿಮಾ ನೋಡೋಕೆ ಆಗ್ತಾಯಿರಲಿಲ್ಲ. ಇನ್ನೇನು ಬಂದ್ಬಿಡ್ತದೆ ಬಿಡಪ್ಪ ಮೊಬೈಲಲ್ಲಿ ನೋಡೋಣ ಅಂತ ಜನ ಇದ್ದರು. ಇವತ್ತೇನಾಗುತ್ತೆ, ಮೊದಲು ಕ್ಯೂಗಳಲ್ಲಿ ಬರೋರು, ಥಿಯೇಟ್ರಲ್ಲಿ ನೋಡಿದಾಗ ಕ್ಯೂಗಳು ಕಟ್ಕೊಂಡಿರೋ ಆ ಥರ ಮುಂದಕ್ಕೆ ಆಗತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ ಸರ್.
ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ 2015ರಿಂದ ಕೂಡ ಲೈಕ್ ಕರ್ನಾಟಕ ವಾಣಿಜ್ಯ ಮಂಡಳಿ ಅಂದರೆ ಹೋರಾಟ ಮಾಡ್ತಾ ಇದೆ. 2017ರಲ್ಲಿ ಸಿದ್ದರಾಮಯ್ಯನವರು ಆಗಲೇ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದರು. ಆಗಲೂ ಅವರು ಒಂದ್ಸಲ ಲೈಕ್ ಅಂದರೆ ಆರ್ಡರ್ ಪಾಸ್ ಮಾಡಿದರು, ಬಟ್ ಅದು ಜಾರಿಗೆ ಬಂದಿರಲಿಲ್ಲ.
ಸರ್, ಗೌರ್ಮೆಂಟ್ ಕಡೆಯಿಂದ ಪಾಸ್ ಮಾಡಿದ್ರು ನಿಜ, ಅದು ವಾರ್ತಾ ಇಲಾಖೆಯಿಂದ ಅನೌನ್ಸ್ ಮಾಡಿಬಿಟ್ರು. ಆ್ಯಕ್ಚುಲಿ ಹೋಮ್ ಡಿಪಾರ್ಟ್ಮೆಂಟಿಂದ ಆಗಬೇಕಾಗಿದ್ದು. ತುರಾತುರಿಯಲ್ಲಿ ಆ ಥರದಲ್ಲಿ ಅವರು ಯಾವುದೋ ಇದರಲ್ಲಿ ನಮಗೆ ವಾರ್ತಾ ಇಲಾಖೆಯಲ್ಲಿ ಇಂದ ಅನುಷ್ಠಾನಕ್ಕೆ ತಂದರು. ಅದೇನಾಯಿತು, ಕೆಲವ್ರಿಗೆ ಅದು ಸಿಕ್ತು, ನಿಮ್ಮ ಡಿಪಾರ್ಟ್ಮೆಂಟಿಂದ ನಿಮ್ಗೆ ಅಧಿಕಾರ ಇಲ್ಲ, ಇಂಥ ಡಿಪಾರ್ಟ್ಮೆಂಟಿಂದನೇ ಆಗಬೇಕಾಗಿತ್ತು ಅನ್ನೋದು ನ್ಯಾಯಾಲಯದಲ್ಲಾಯಿತು. ಅದನ್ನಿಟ್ಕೊಂಡಿದ್ರು ಅದು ತಕ್ಕಾಗ ಮತ್ತೆ ನಮ್ಮ ಸಾಹೇಬರು ಗೌರ್ಮೆಂಟ್ ಬಂತು. ನಾವು ಕೇಳ್ಕೊಂಡ್ವಿ, ನಾವೊಬ್ಬರಲ್ಲ ಸರ್, ಎಲ್ಲ ನಮ್ಮ ಅಂಗಸಂಸ್ಥೆಗಳು ಪಬ್ಲಿಕ್ಕಿಗೂ ಅದನ್ನೇ ಕೇಳ್ತಾಯಿದ್ರು ಸರ್. ನಂದು ಆ್ಯಕ್ಚುಲಿ ಥಿಯೇಟ್ರ್ಗಳಿದೆ, ನಾವು ಅಲ್ಲಿ ಹೋದಾಗ ಇಷ್ಟೆಲ್ಲ ರೇಟ್ ಇಟ್ಬಿಟ್ರೆ ನಾವು ಹೆಂಗ್ರಿ ಸಾಮಾನ್ಯ ಜನ ನಿಮ್ಮ ಥಿಯೇಟ್ರ್ಗಳಿಗೆ ಬರೋದಂತ ಅಹವಾಲಿತ್ತು ಅವ್ರದ್ದು. ಅದೊಂದು ಇವತ್ತೊಂದು ದಿನ ಆಗಿದೆ. ಮುಂದಿನ ದಿನಗಳಲ್ಲಿ ನೋಡ್ಬೇಕು, ಅಟ್ಲೀಸ್ಟ್ ಮತ್ತೆ ಏನಾರ ಜನ ಥಿಯೇಟ್ರ್ಗಳ ಕಡೆಗೆ ಬರ್ತಾರೆ ಅನ್ನೋದು. ಆಮೇಲೆ ಇವ್ರೂ ಅಷ್ಟೇ ಸರ್, ಏನು ಪ್ಯಾನ್ ಇಂಡಿಯಾ ಸಿನಿಮಾ ಅಂತೀರ, ಮಲ್ಟಿಪ್ಲೆಕ್ಸ್ ಅಂತೀರಲ್ಲ, ಈಗ ಜನನೇ ಇಲ್ಲದೇ ಆ ರೇಟ್ಗಳು ಇಡೋ ಬದಲು ತುಂಬಿದ ಗೃಹದೊಂದಿಗೆ ಹೌಸ್ಫುಲ್ ಇದರಲ್ಲಿ ಕಡಿಮೆ ರೇಟಲ್ಲಿ ಇದ್ದರೆ ಏನು ನಿಮ್ಗೆ ಲಾಸ್ ಆಗೋದೇನು? ಏನಾಗಲ್ಲ, ಅಲ್ಲಲ್ಲಿಗೆ ಸರ್ಬೋದು. ಜನ ಸಿನಿಮಾಗಳಿಗೆ ಬರಲಿ ಫಸ್ಟ್ ಆಫ್ ಆಲ್. ಯಾವುದೇ ಒಂದು ಸಿನಿಮಾ ಆಗಲಿ ಜನ ಇಲ್ಲ ಅಂತೇಳಿ ನಾವು ಬೋರ್ಡ್ಗಳು ಬರಿತಾಯಿದ್ವಿ. ಮೊದಲೆಲ್ಲ ಹೌಸ್ಫುಲ್ ಚಿತ್ರಮಂದಿರ ತುಂಬಿದೆ ಅಂತ ಹಾಕ್ತಾಯಿದ್ವಿ ಬೋರ್ಡ್ಗಳು ಕೌಂಟ್ರ್ ಮುಂದೆ. ಇವತ್ತು ಆ ಬೋರ್ಡ್ಗಳೇ ನೋಡೋಕ್ಕಾಗ್ತಾಯಿಲ್ಲ ನಾವು.
ಅಂಥ ದಿನ ಬರಲಿ ಮುಂದಕ್ಕೆ ಇನ್ನೂ, ಅಲ್ವಾ?
ಅಲ್ಲ, ಈಗ ಆ್ಯಕ್ಚುಲಿ ಕರ್ನಾಟಕ ಹೊರಡಿಸಿರುವ ಈ ಅಧಿಸೂಚನೆಯಲ್ಲಿ ಇನ್ನು 15 ದಿನ ಕಾಲಾವಕಾಶ ಕೊಟ್ಟಿದೆ. ಯಾರಾದರೂ ಅಂದರೆ ಅಬ್ಜೆಕ್ಷನ್ ಹಾಕ್ಲಿಕ್ಕಿದ್ರೆ ಹಾಕ್ಬೋದು, ಸಜೆಷನ್ ಕೊಡೋದಕ್ಕಿದ್ರೆ ಕೊಡ್ಬೋದು ಅಂತ. ಸೊ ಮಲ್ಟಿಪ್ಲೆಕ್ಸ್ನವ್ರು ಒಪ್ಕೊಳ್ತಾರೆ ಇದಕ್ಕೆ? ಕೇವಲ 200 ರೂಪಾಯಿ ಮ್ಯಾಕ್ಸಿಮಮ್ ಪ್ರೈಸ್, ಟಿಕೆಟ್ ಪ್ರೈಸ್ ಆಗೋದಕ್ಕೆ ಒಪ್ಕೊಳ್ತಾರೆ? ಅವ್ರು ಕೊಯ್ರಿ ಹಾಕ್ಬೋದು ಅಥವಾ ಕೋರ್ಟ್ ಮೂಲಕ ಅವ್ರು ಆ್ಯಕ್ಚುಲಿ ಹೋರಾಡ್ಬೋದು. ಸೊ ಜಾರಿ ಆಗುವಂಥದ್ದು ಎಷ್ಟು ಸಾಧ್ಯ ಇದೆ ಅಂತ?
ಸರ್ ಈಗ ಲೂಪ್ ಹೋಲ್ಸ್ ಇದ್ದಾಗ ಯಾವುದಾದ್ರಲ್ಲಿ ಒಂದು ಕಾನೂನಲ್ಲಿ ಒಂದು ಮಾಡಿದಾಗ ಲೂಪ್ ಹೋಲ್ಸ್ ಇದ್ದರೆ ಅವರು ಹಾಕ್ತಾರೆ ನಿಜ. ಲೂಪ್ ಹೋಲ್ಸ್ ಇಲ್ಲದೇ ಮಾಡಿದಾಗ ಗೌರ್ಮೆಂಟ್ನ ಪ್ರಶ್ನೆ ಮಾಡೋಕ್ಕೆ ಯಾರ ಕೈಯಲ್ಲಾಗುತ್ತೆ?
ಅಲ್ಲ, ಬಟ್ ಅಬ್ಜೆಕ್ಷನ್ ಹಾಕ್ಬೋದು ಅಂತ ಇದೆಯಲ್ಲ ಸರ್.
ಅದು ಕಟ್ಟುನಿಟ್ಟು ಏನು ಮಾಡಬೇಕೋ ಅದು ಮಾಡಿ ಆಗ್ಬೋದು. ಎಲ್ಲರ ರೈಟ್ಸ್ ಅದು ಹಾಕೋಕ್ಕೆ ಅವ್ರಿಗೂ ಗೊತ್ತಾಗಿದೆ ಸರ್. ಈ ಎಲ್ಲ ಸ್ಟೇಟಲ್ಲಿದೆ, ನಮ್ಮ ಸ್ಟೇಟಲ್ಲಿ ಮಾತ್ರ ಇರೋ ರೀತಿ ಇರೋದು ಎಲ್ಲರಿಗೂ ಅವರು ಮಲ್ಟಿಪ್ಲೆಕ್ಸಲ್ಲಿ ಗೊತ್ತಿಲ್ವ? ಎಲ್ಲ ಸ್ಟೇಟಲ್ಲಿ ಅವ್ರದ್ದು ಇದೆಯಲ್ಲ. ಅದೇ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಲ್ಲೂ ಆಡ್ತಾ ಇದ್ದಾವೆ ತಾನೆ, ಅಲ್ಲೇ ದುಡ್ಡು ಗಳಿಕೆ ಆಗ್ತಾಯಿದೆ ತಾನೆ. ಏನು ಒಂದು ನಮ್ಮ ಕರ್ನಾಟಕ ಅಲ್ಲ, ಏನಂದರೆ ಇವತ್ತಿನ ದಿನ ನಾವು ಅಲ್ಲಿಂದ ತರ್ತೀವಲ್ಲ ಅದು ಕಮ್ಮಿ ಆಗ್ಬೋದು, ರೆವೆನ್ಯೂ ಎಷ್ಟೋ ಅಷ್ಟೇ ಬರ್ಬೋದು. ಮುಂದಿನ ದಿನಗಳಲ್ಲಿ ಆಗುತ್ತೆ ನೋಡಿರಿ. ಈಗೇನು ನಮ್ಮ ರಜನಿಕಾಂತ್ ಉದಾಹರಣೆಗೆ ಹೇಳಿದರು, ಆ ಥರ ಕೆಲವು ಸಿನಿಮಾಗಳೆಲ್ಲ ದೊಡ್ಡ ಅಮೌಂಟ್ ಕೊಟ್ಟು ತರೋದು ಕಡಿಮೆ ಅಮೌಂಟಲ್ಲಿ ನಮ್ಗೆ ಸ್ಟೇಟಿಗೆ ತರ್ತಾರೆ. ಆದರೆ ಗಳಿಕೆ ಬಂದು ಅಷ್ಟೇ ಬಂದಾಗ ಅಷ್ಟು ಕೊಡಲೇಬೇಕು ಅವ್ರಿಗೆ. ಕ್ಲಾಸ್ ಇರುತ್ತೆ, ಅವ್ರೇನು ಔಟ್ ರೇಟ್ಗಂತ ತರೋಲ್ಲ, ಒಂದು ಇಷ್ಟು ಅಡ್ವಾನ್ಸೋ ಇಷ್ಟು MGನೋ ಏನೋ ಮಾಡ್ಕೊಂಡು ತಂದಿರ್ತಾರೆ, ಅನುಕೂಲ ಆಗುತ್ತೆ ಸರ್. ಟೋಟಲಿ ಒಟ್ಟಾರೆ ಇವರು ಏನು ಅನುಷ್ಠಾನಕ್ಕೆ ಬಂದರೆ ನಮ್ಮ ಮೇಯ್ನಾಗಿ ಥಿಯೇಟ್ರ್ ಓನರ್ಸ್ಗೆ ಲಾಸ್ ಆಗುತ್ತೋ, ನಿರ್ಮಾಪಕರಿಗೆ ಲಾಸ್ ಆಗುತ್ತೋ, ಡಿಸ್ಟ್ರಿಬ್ಯೂಟರ್ಗೆ ಲಾಸ್ ಆಗುತ್ತೋ ಗೊತ್ತಿಲ್ಲ, ಕರ್ನಾಟಕದ ಜನತೆಗೆ ಲಾಭ ಆಗುತ್ತೆ. ಅದೊಂದು ಒಳ್ಳೆಯ ಕೆಲಸ ಮಾಡಿದೆ ಅಂತೇಳಿ ನಾವು ಸ್ವಾಗತ ಮಾಡ್ತಾಯಿದ್ವಿ, ಅದಾಗಲಿ.
ಈಗ ಫಿಲಮ್ ಚೇಂಬರ್ನ ಮಾಜಿ ಅಧ್ಯಕ್ಷರು ಅಂದರೆ ಸಾರಾ ಗೋವಿಂದ್ ಸರ್ ಹೇಳ್ದಾಗೇನೆ, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಕೆಲವು ದೊಡ್ಡ ಬಜೆಟ್ನ ಸಿನಿಮಾ ಮಾಡುವಂತಹ ನಿರ್ಮಾಪಕರುಗಳು ಇದಕ್ಕೆ ತಡೆ ಒಡ್ತಾರೆ. ಅಂದರೆ ಈ 200 ರೂಪಾಯಿ ಆಗೋದಕ್ಕೆ ಅವರು ಬಿಡಲ್ಲ ಅಂತ ಆ್ಯಕ್ಚುಲಿ ಅವ್ರ ಮಾತಲ್ಲಿ ಅರ್ಥ ಇತ್ತು. ಆ ಒಂದು ಮಾತು ಹೇಳಿದ್ರು ಅವ್ರು ಆ್ಯಕ್ಚುಲಿ.
ಇರಲಿ ಇರಲಿ ಸರ್.
ಅದು ಯಾರು ಅಂತ ಹೇಳ್ಬೋದು ಹೇಗೆ ಅಂತ?
ಅಲ್ಲ, ಅದನ್ನು ನಾವು ಹೇಗೆ ನಮಗೆ ಗೊತ್ತಿಲ್ಲದೇ ಹೆಸರೆಲ್ಲ ಸರಿ ಇಲ್ಲ.
ಬಟ್ ಆ ಪ್ರಯತ್ನ ಆಗ್ತಾ ಇದೆ.
ಆದರೆ ಎಷ್ಟೇ ಪ್ರಯತ್ನ ಆದ್ರೂ ನಾವು ಏನು ರೂಲ್ಸ್ ಪ್ರಕಾರ ಅವ್ರು ಮಾಡಿದ್ದಾರೆ ಅದನ್ನು ಯಾರೂ ಇದು ಮಾಡೋಕ್ಕಾಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಖಂಡಿತ ಇದು ಅವರು ಏನೇ ಮುಂದೆ ಹೋರಾಟ ಮಾಡಿದ್ರೂ ಅದು ಫಲ ಸಿಕ್ಕಲ್ಲ ಅನ್ನೋದು ನಮ್ಮ ಅಂದ್ಕೊಂಡಿದ್ವಿ. ಇದು ಬಂದೇ ಬರುತ್ತೆ, ನಮ್ಮ ಕರ್ನಾಟಕದ ಜನತೆಗೆ ಒಳ್ಳೆಯದಾಗುತ್ತೆ.
ಸೊ ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾರಾದರೂ ಲೈಕ್ ಅಂದರೆ ಈಗ ಮಲ್ಟಿಪ್ಲೆಕ್ಸ್ನವರು ಸಂಪರ್ಕಿಸಿದಾರಾ ಅಥವಾ ಅವರು ಒಪ್ಪಿಗೆ ಸೂಚಿಸಿದಾರಾ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾತುಕತೆ ಆಗಿದೆಯಾ ಮಲ್ಟಿಪ್ಲೆಕ್ಸ್ನವ್ರ ಜೊತೆಗೆ ಹೇಗೆ ಅಂತ?
ಸರ್, ನಮ್ಗೆ ಅನ್ನೋದಕ್ಕಂತ ಈ ಸೀಟ್ ಇದೆಯಲ್ಲ, ಆ ಥರ ಸೀಟು ಎಲ್ಲ ಥರದ ದೂರವಾಣಿ ಕೆರೆಗಳು ಬರ್ತವೆ. ಆದರೆ ನಾವು ಎಲ್ಲಿ ಮಾತಾಡಬೇಕೋ ಎಲ್ಲಿ ಮಾತಾಡಬಾರ್ದು ಅಂತ ನೋಡಿಕೊಂಡು ನಾವು ಬ್ಯಾಲೆನ್ಸಾಗಿ ಹೋಗ್ತಾಯಿದ್ದೀವಿ. ಅಂಥ ಈ ಸಲ ಅಂಥದ್ದು ಏನು ಆಗೋದಿಲ್ಲ, ಯಾರ್ದು ಏನು ಆಗಲ್ಲ. ಈಗ ಏನು ಗೌರ್ಮೆಂಟ್ ತೀರ್ಮಾನ ತೊಗೊಂಡಿದೆಯಲ್ಲ ಅದಕ್ಕೆ ಎಲ್ಲರೂ ಭದ್ರವಾಗಿರ್ತಾರೆ ಅಂತೇಳಿ ನಾವು ಆದರೂ ತಿಳ್ಕೊಂಡಿದ್ದೀವಿ ಸರ್.
ಸೊ ಈಗ ಕೂಲಿ ಸಿನಿಮಾ ರಜನಿಕಾಂತ್ ಅವ್ರದ್ದು ಆಲ್ಮೋಸ್ಟ್ 22 ಕ್ರೋರ್ಸಿಗೆ ಡಿಸ್ಟ್ರಿಬ್ಯೂಟರ್ಸ್ ತಂದಿದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಇಲ್ಲ ಸರ್, ಅದರಲ್ಲಿ ಕ್ಲಾಸ್ ಆಗಿದೆ ಅಂತೆ. ನಿಮಗೇನು 200 ರುಪೀಸ್ ಟಿಕೆಟ್ ದರ ಬಂದರೆ ಒಂದು ರೇಟು, ಯದ್ವಾ ತದ್ವಾ ಮೊದಲು ಮಾಡ್ತಾಯಿದ್ವಲ್ಲ ಆ ರೀತಿ ಆದರೆ ಒಂದು ರೇಟ್ ಅನ್ನೋದು ಇದೆ. 22 CR ಅಲ್ಲ, ಒಂದು ಕ್ಲಾಸ್ ಹಾಕಿ ತಂದಿದ್ದಾರಂತೆ. ಇನ್ಮೇಲೆ ತರೋರೆಲ್ಲನೂ ಆ ರೇಂಜ್ಗೆ ಬರ್ತಾರೆ. ಅದನ್ನೇ ಹೇಳಿದ್ದು ತಮಗೆ. ಈಗ ಅಲ್ಲಿಂದ ತರೋದು ಹೆಚ್ಚು ಕಮ್ಮಿ ಆಗ್ಬೋದು, ಅವ್ರಿಗೆ ಇಲ್ಲಿಂದ ಹೋಗುತ್ತಲ್ಲ ರೆವೆನ್ಯೂರಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು, ಸಮ್ ಪರ್ಸೆಂಟೇಜ್. ಬಟ್ ಅಷ್ಟು ನಮ್ಮ ಏನು ಜನತೆ ನೋಡಿದಾಗ ಅಷ್ಟು ಅಮೌಂಟ್ ಹೋಗುತ್ತೆ. ನೀವು ಒಬ್ಬರು ನೋಡೋದು 10 ಜನ ನೋಡಿದಾಗ 1,000 ರೂಪಾಯಿ ಟಿಕೆಟ್ ಸರ್, 200 ರೂಪಾಯಲ್ಲಿ ಒಂದು 5 ಜನ ನೋಡಿದ್ರೆ 1,000 ರೂಪಾಯಿ ಬಂದ್ಬಿಡಿಲ್ವ? ಹೆಚ್ಚಿಗೆ ನೋಡ್ತಾರೆ ಜನ, ಅವ್ರಿಗೆ ರೆವೆನ್ಯೂ ಅಷ್ಟೇ ಬರುತ್ತೆ. ತಲೆ ಕೆಡಿಸ್ಕೋಬೇಡ್ರಿ, ಆಗತ್ತೆ. ನೀವು ಎಷ್ಟು ಸಲ ಕೇಳಿದ್ರು ಅದೇ ನಮ್ಮ ಉತ್ತರ. ನಮ್ಮ ಕರ್ನಾಟಕದ ಜನತೆಗೆ ಒಳ್ಳೇದಾಗ್ತಾಯಿದೆ ಅಂದರೆ ನಾವೆಲ್ಲನೂ ಸಪೋರ್ಟ್ ಮಾಡಬೇಕಾಗಿದೆ. ನಾನೊಬ್ಬ ಎಕ್ಸ್ಪೋರ್ಟ್ರು, ನನಗೂ ಲಾಸ್ ಆಗುತ್ತೆ. ಆದರೆ ನಾವು ಮುಂದೆ ಏನು ಅಂದ್ಕೊಂಡಿದ್ವಲ್ಲ ಆ ಥರ ಜನ ಬರಲಿ ಅನ್ನೋದು ನಮ್ಮ ಉದ್ದೇಶ ಸರ್.
ಅಲ್ಲ, ಈಗ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿ ಈಗ ದೊಡ್ಡ ಬಜೆಟ್ ಸಿನಿಮಾಗಳು ಬಂದಾಗ ಅವ್ರು ಆ್ಯಕ್ಚುಲಿ ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿ ಜಾಸ್ತಿ ಮಾಡಿ ಪ್ರೈಸ್ ಅಂತ ಅವ್ರು ಮಾತಾಡಿಸ್ಕೊಂಡಿದ್ದಾರೆ.
ಹೌದು ಸರ್, ಕರೆಕ್ಟ್ ಸರ್,
ಇಲ್ಲ ಆ ಥರ ಯಾರಾದರೂ ಬಂದರೆ ನೀವು ಏನು ಅದರ ಯಾವ ಥರ ಕ್ರಮ ತಗೊಳ್ತೀರಾ ಅಂತ?
ಆಗುತ್ತೆ ಸರ್, ಮುಂದಕ್ಕೆ ಆಗ್ಬೋದು. ಈಗ ಸರ್ಕಾರದವ್ರ ಹತ್ರ ಪರ್ಮಿಷನ್ ತೊಗೊಳ್ತಾ ಇದ್ದಾರೆ. ಪರ್ಮಿಷನ್ ತಗೊಂಡು 3 ಡೇಸ್ ಏನೋ ರೈಸ್ ಮಾಡ್ತಾಯಿದ್ದಾರೆ ಸರ್. ಅದು ಮುಂದಕ್ಕೆ ಇಲ್ಲಿ ಆಗ್ಬೋದು. ಹೆವಿ ಬಡ್ಜೆಟಲ್ಲಿ ಮಾಡಿರ್ತಾರೆ, 1,000 ಕೋಟಿ 2,000 ಕೋಟಿ ಮಾಡಿದಾಗ ಅದನ್ನೇನಾರು ಅಪೀಲ್ ಹೋದಾಗ ನಮ್ಮ ಸರ್ಕಾರದವ್ರು ಒಪ್ಕೋಬೋದು. ಪರ್ಮಿಷನ್ ತಗೊಂಡು ಮಾಡೋಕ್ಕೆ ಅವಕಾಶ ಇದೆ.
ಸೊ ಈಗ ಒಬ್ಬೊಬ್ಬರಿಗೆ ಈಗ ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಮಾಡೋರಿಗೆ ಒಂದು 200 ಕೋಟಿ ಹೈ ಬಜೆಟ್ ಆದರೆ, ಕೆಲವರಿಗೆ ಈಗ ಆ್ಯಕ್ಚುಲಿ 15 ಕ್ರೋರ್ಸ್ ಅಥವಾ 10 ಕ್ರೋರ್ಸೇ ದೊಡ್ಡ ಬಜೆಟ್ ಆಗಿರ್ಬೋದು. ಸೊ ಎಲ್ರಿಗೂ ಈಗ ಸರ್ಕಾರಕ್ಕೆ ಹೋಗಿ ಅವ್ರು ಪರ್ಮಿಷನ್ ಕೊಡ್ತಾ ಕೂತ್ರೆ ಹೆಂಗೆ ಜಾರಿಗೆ ಬಂದಂಗೆ ಆಗುತ್ತೆ ಇದು?
ಇಲ್ಲ ಇಲ್ಲ ಇಲ್ಲ, ಅವರು ಸರ್ ಎಲ್ಲ ಒಂದು ಇದಿರುತ್ತೆ ಸರ್, ಒಂದು ಅವರು ಇದಿರ್ತದಲ್ಲ, ಗೊತ್ತಾಗಲ್ವಾ? ಯಾವ 1,000 ಕೋಟಿ ಮಾಡಿದ್ದಾರೆ, ಯಾವ 10 ಕೋಟಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹೋದವರೆಲ್ಲ ಹೋಗಿ 3 ಡೇಸ್ಗೆ ತೊಗೊಂಡು ಬಂದುಬಿಟ್ರೆ ಅದಕ್ಕೆ ಬೆಲೆ ಏನಿದೆ? ಆ ಥರ ಮಾಡೋಕೆ ಬರೋಲ್ಲ, ಅದು ಆಗೋದೇ ಇಲ್ಲ ಬಿಡಿ, ಅದೆಲ್ಲ ಬಿಡಿ. ಈಗ ನಾವು ಅಷ್ಟು ನಾವೇನೋ ಒಂದು ಇದಂದರೆ ಜನತೆ ಅಷ್ಟು ಈಸಿ ಅಲ್ಲ. ಅವರು ಡೈರೆಕ್ಟ್ರೇನು ಬ್ಯಾನರ್ ಯಾವುದು ಯಾವುದೋ ನೋಡಿ, ಯಾವುದೋ ಕೆಲವು ಇದರಲ್ಲಿ ಸಿಮ್ಟಮ್ ಗೊತ್ತಾದಾಗ ಜನನೇ ಬರೋದಿಲ್ಲ, ಗೊತ್ತಾ ನಿಮಗೆ? ದೊಡ್ಡ ಬ್ಯಾನರ್ ಇರ್ತದೆ, ದೊಡ್ಡ ಆರ್ಟಿಸ್ಟ್ ಇರ್ತಾರೆ, ಜನ ಬಂದಿರಲ್ಲ. ಅಂದರೆ ಅಲ್ಲಿಗೆ ಹೋಗಿ ನೋಡಿದಾಗ ಸಿನಿಮಾ ಚೆನ್ನಾಗಿರಲ್ಲ, ಅವ್ರಿಗೆ ಯಾಕೆ ಗೊತ್ತಾಗತ್ತೆ ಸರ್? ಇವತ್ತು ಅಷ್ಟು ಈಸಿ ಅಲ್ಲ. ನಮ್ಮ ಪ್ರೇಕ್ಷಕ ಎಲ್ಲ ಫಲ್ಸ್ ಕಂಡುಹಿಡಿತಾನೆ, ಅವ್ರಿಗೆ ಗೊತ್ತಿದೆ.
ಸರ್, ಕೊನೆಯದಾಗಿ ಆ್ಯಕ್ಚುಲಿ ಇವಾಗ ಜಾರಿಗೆ ಬರಬೇಕಿದು, ಬಂದ್ರೇ ಒಳ್ಳೇದು ಆ್ಯಕ್ಚುಲಿ ಕನ್ನಡ ಚಿತ್ರರಂಗಕ್ಕೆ.
ಇರಲಿ ಸರ್, ಒಳ್ಳೆಯದಾಗಲಿ.
ಅಕಸ್ಮಾತ್ ಯಾರೋ ಕ್ವೈರಿ ಹಾಕಿ ಅಬ್ಜೆಕ್ಷನ್ ಹಾಕಿ ಜಾರಿಗೆ ಬರಲಿಲ್ಲ ಅಂದರೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಡೆ ಏನಾಗಿರುತ್ತೆ?
ಯಾವುದೂ ಅಬ್ಜೆಕ್ಷನ್ ಬರೋದಿಲ್ಲ. ದಯವಿಟ್ಟು ನಿಮ್ಮ ಮಾಧ್ಯಮದವ್ರಿಗೆ ಕೇಳ್ತೀನಿ, ನೀವು ಪಬ್ಲಿಕ್ ಒಪಿನಿಯನ್ ಎಲ್ಲ ನೀವು ಪ್ರಚಾರ ಮಾಡಿರಿ. ಅಟ್ಲೀಸ್ಟ್ ಪಬ್ಲಿಕ್ ಒಪಿನಿಯನ್ ತಗೊಂಡು ನಮ್ಮ ಏನು ದೊಡ್ಡ ನಿರ್ಮಾಪಕರು, ದೊಡ್ಡ ಪ್ಯಾನ್ ಇಂಡಿಯಾ ಏನು ಹೇಳ್ತಾ ಇದ್ರಲ್ಲ, ಅವ್ರಿಗೆಲ್ಲನೂ ಒಂದು ಸ್ವಲ್ಪ ಆಗಲಿ. ಪಬ್ಲಿಕ್ಕೇ ಇದನ್ನು ಇಷ್ಟಪಡ್ತಾ ಇದೆ, ಆದ್ದರಿಂದ ಚಾಂಬರ್ ಅವ್ರು ಏನು ಮಾಡೋಕ್ಕಾಗಲ್ಲ ಅನ್ನೋದು ಅವರು ಗಮನಕ್ಕೆ ಬರ್ಬೇಕಾದ್ರೆ ನೀವೆಲ್ಲನೂ ಸ್ವಲ್ಪ ಪಬ್ಲಿಕ್ಕಿಗೆ ಇಂಟರ್ವ್ಯೂ ಮಾಡಿ ಸ್ವಲ್ಪ ಅವ್ರ ಅನಿಸಿಕೆಗೆಲ್ಲ ತಿಳಿಸಿ ಸರ್. ನಿಮ್ಮದು ನೀವು ಕೈ ಜೋಡಿಸ್ಬೇಕಾಗಿದೆ ಇವತ್ತಿನ ದಿನ ಸರ್. ನಿಮ್ಗೆ ಏನೋ ಒಂದು ಲಿಮಿಟ್ ಸಂಬಳ ಇರುತ್ತೆ ಸರ್, ನಿಮ್ಮೊಂದು ಫ್ಯಾಮ್ಲಿ ಇರುತ್ತೆ. ನಿಮ್ಮ ಆ ಸಂಬಳದಲ್ಲಿ ಎಷ್ಟು ಎಷ್ಟು ಸಿನಿಮಾ ನೋಡೋಕ್ಕಾಗತ್ತೆ ಸರ್ ಒಬ್ಬ ಫ್ಯಾಮ್ಲಿ ಸಿನಿಮಾ ತಿಂಗಳಿಗೆ? ಅದೇ ಕಮ್ಮಿ ಇದ್ದಾಗ ಒಂದು ಎರಡು ಮೂರು ನೋಡಲ್ವಾ? ಆವಾಗ ಥಿಯೇಟ್ರ್ಗಳಿಗೆ ಜನ ಬರಲ್ವ? ಅನುಕೂಲ ಆಗುತ್ತೆ ಸರ್. ನೀವೆಲ್ಲ ಸಪೋರ್ಟ್ ಮಾಡಿ ನಮಗೆ, ನಮಗಂತ ನಮ್ಮ ಜನತೆಗೆ ಸಪೋರ್ಟ್ ಮಾಡಿ. ಬೇರೆ ಸ್ಟೇಟ್ ಅವ್ರು ಪುಣ್ಯ ಮಾಡಿದ್ರಾ 100-200 ರೂಪಾಯಲ್ಲಿ ನೋಡೋಕ್ಕೆ? ನಮ್ಮವ್ರು ಮಾತ್ರ 500 1000 ಕೊಟ್ಟು ನೋಡಬೇಕಾ ಅನ್ನೋದು ನಮ್ಮ ಉದ್ದೇಶ sir. Thank you sir, thank you.
Thank you sir, thank you so much. So ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ನರಸಿಂಹಲು ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.